ಮುನಿಪನಾರದ ಗಮಿಸಲ ಮನದಿ ಸಂತಸವಂತು ಹರಸುತ್ತ. ಮುನಿಪನಾರದ ಗಮಿಸಲ ನೃಪ ಮನದಿ ಸಂತಸವಾತು ಹರಸುತ್ತ. ಅನುಜರನು ದಿಗ್ವಿಜಯಕ್ಕೆ ನುತಾಕ್ಷಣದಿ ಬೀಳ್ಕೊಡಲು, ಅನುಜರನು ದಿಗ್ವಿಜಯಕ್ಕೆ ನುತಾಕ್ಷಣದಿ ಬೀಳ್ಕೊಡಲು, ಮುನಿಪನಾರದ ಗಮಿಸಲ ನೃಪವನದಿ ಸಂತಸವಾತು.
ತಮ್ಮ ಛಾಯಾತೇಜ
ಅಣ್ಣ ಮಾರ್ತಾಂಡ ತೇಜ.
ಪದ್ಮಪುರದೊಡೆಯರಾದಂತಹ ನಮ್ಮಪ್ಪಯ್ಯ ಪದ್ಮಧ್ವಜ ಅದೆಷ್ಟೋ ಕಾಲದಿಂದ ಮಕ್ಕಳೇ ಇಲ್ಲ ಎನ್ನುವಂತಹ ಕೊರಗು ನಿತ್ಯ ನಿರಂತರವಾಗಿ ಅವನನ್ನು ಕಾಡುತ್ತಾ ಇತ್ತು.
ಹೌದು.
ಜ್ಞಾನಿಗಳು ಬಲ್ಲವರೆಲ್ಲರೂ ಆಡಿದಂತೆ ಸೂರ್ಯದೇವನನ್ನೇ ಪ್ರಸನ್ನೀಕರಿಸಿಕೊಂಡು ಈರ್ವರು ಪುತ್ರರನ್ನು ಪಡೆದರು.
ಹೌದು.
ಹಾಗಾಗಿ ಸೂರ್ಯದೇವನ ಅನುಗ್ರಹದಿಂದ ಪಡೆದ ಕಾರಣದಿಂದಲಾಗಿ ಅವನ ಹೆಸರನ್ನೇ ನಮಗಿಬ್ಬರಿಗೆ ಇರಿಸಿದ್ದಾರೆ.
ಸತ್ಯ.
ಹಿರಿಯವನಾದಂತ ನನಗೆ ಮಾರ್ತಾಂಡ ತೇಜನೆಂದಲೂ ನನ್ನನ್ನು ಅನುಸರಿಸಿಯೇ ಬಂದ ಕಾರಣ ಛಾಯಾ ತೇಜ. ಹಾಗಾಗಿ ಒಂದೇ ಮುಖದ ಎರಡು ಕಣ್ಣುಗಳ ಹಾಗೆ, ಶರೀರದ ಎರಡು ಕರಗಳ ಹಾಗೆ, ಒಂದೇ ನಾಣ್ಯದ ಎರಡು ಮುಖಗಳ ಹಾಗೆ ಜೊತೆ ಜೊತೆಯಾಗಿ ನಾವು ಸಾಗಿ ಬಂದವರು.
ಹೌದು.
ಆದ್ರೆ ಅಪ್ಪಯ್ಯ ಚಿಂತೆ ಮಾಡುತ್ತಾ ಇರುವಂತಹ ಕಾಲದಲ್ಲಿ ನೇರವಾಗಿ ನಾವು ಅಪ್ಪಯ್ಯನ ಮುಂದೆ ಬಳಿಗೆ ಬಂದು ನಿಮ್ಮ ಚಿಂತೆಗೆ ಕಾರಣ ಏನು ಅಂತ ಕೇಳಿದಾಗ ಅವರೇ ಆಡಿದರು, ನಮ್ಮದಾದಂತಹ ಪುರದ ಉನ್ನತಿ ಮತ್ತು ನಮ್ಮದಾದಂತಹ ಪರಾಕ್ರಮದ ಪರಾಕಾಷ್ಠತೆ ಏನು ಎನ್ನುವುದು ಪ್ರಪಂಚ ಮುಖಕ್ಕೆ ಕಾಣಿಸಿಕೊಳ್ಳಬೇಕು.
ಹೌದು.
ಆ ಸಂದರ್ಭದಲ್ಲಿ ನಾವೀರುವರು ಬಂದು ಅಪ್ಪನಿಗೆ ಧೈರ್ಯದ ಮಾತುಗಳನ್ನು ಆಡುವಾಗ ಅಪ್ಪ ಹೇಳಿದ್ದೊಂದೇ, ಬೇಡ ಬೇಡ, ನೀವು ಹೋಗುವುದು ಬೇಡ.
ಕಲಿದು ಕಲವು ಮಾಡಬೇಡಿ ಅಂತ ಹೇಳಿದ್ದಾರೆ.
ಹೌದೌದು, ನೀವು ಸಣ್ಣವರು, ಸಣ್ಣ ಬಾಲರು ನೀವು.
ಹೌದು.